ನಾವು ಹರಿಹರದಿಂದ ಬಂದಿದ್ದೀವಿ ಸರ್. ನಾವು ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ. ಕುಂಭಮೇಳ ನಡೀತಾ ಇದೆ. ನಾವು ಹರಿಹರದಿಂದ ಬಂದಿದ್ದೀವಿ. ನಮಗೆ ನಮ್ಮ ಆಂಟಿಯವರು ಇಲ್ಲಿ ಕಳ್ಸಿದ್ರು ನೋಡ್ಲಿಕ್ಕೆ ಅಂತ ಹೇಳಿ. ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿ ಅನ್ನದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿದೆ ಸರ್. ಇಲ್ಲಿ ಕುಂಭಮೇಳ
ಊಟ ಊಟ ತುಂಬಾ ಚೆನ್ನಾಗಿದೆ ಅಂತ
ಊಟ ತುಂಬಾ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. ಎಲ್ಲರಿಗೂ ಇಷ್ಟು ವ್ಯವಸ್ಥೆ ಮಾಡ್ಕೊಟ್ರೆ ತುಂಬಾ ಚೆನ್ನಾಗ್ ಅನಿಸ್ತು.
ಅನ್ನ ಮಾಡಿದ್ರು ಬೋಲ, ಅನ್ನ
ಇಲ್ಲಿ ಬೊಂದ್ಯ, ಅನ್ನ, ಸಾಂಬಾರು, ಉಪ್ಪಿನಕಾಯಿ, ಮತ್ತೆ ಶಾವಿಗೆ ಪಾಯಸ
ಎಲ್ಲ ಚೆನ್ನಾಗಿ. ಪೂಜೆ ಅನಿಸಿದ್ದು ಬಹಳ ಚೆನ್ನಾಗಿ ಅನಿಸ್ತೈತಿ.
ಬಹಳ ಚೆನ್ನಾಗ್ ಅನಿಸ್ತಾ ಇದೆ ಮೇಡಮ್. ಪೂಜೆ ಮಾಡಿದ್ದಾರೆ, ಬಹಳ ಚೆನ್ನಾಗಿ ನವಗ್ರಹದ ಪೂಜೆ ಮಾಡಿದ್ದಾರೆ. ಮನಸ್ಸಿಗೆ ಸಮಾಧಾನ ಅನಿಸ್ತಾ ಇದೆ. ತುಂಬಾ ಚೆನ್ನಾಗಿದೆ ಸರ್. ಇಲ್ಲಿ ನಾವು 9 ಪ್ರದಕ್ಷಿಣೆ ಹಾಕಿದೀವಿ ಸರ್. 9 ಪ್ರದಕ್ಷಿಣೆ ಹಾಕಿದೀವಿ, ಇನ್ನು ಹಾಕ್ತಾ ಇದೀವಿ.
ಇನ್ನು ಹಾಕ್ತಾ ಇದೀವಿ.
ಮಕ್ಕಳಿಗೆಲ್ಲ ಕರ್ಕೊಂಡ್ ಬಂದಿದೀವಿ. ಎಷ್ಟಾಗತ್ತೆ ಅಷ್ಟು ಹಾಕ್ತೀವಿ.
ನಮಸ್ಕಾರ ಎಲ್ಲರಿಗೂ. ಪೂಜೆ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಇದು 12 ಜ್ಯೋತಿರ್ಲಿಂಗ ಮಾಡಿದ್ದಾರೆ. ಎಲ್ಲಾ ಪೂಜೆ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಹೋಮನ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಬಂದು ಹೋದ್ಮೇಲೆ ಬಹಳ ಶಾಂತಿ ನಿಧಾನ ಅನಿಸ್ತದೆ. ಮತ್ತೆ ಊಟನೂ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಊಟದಲ್ಲಿ ಅನ್ನ ಮತ್ತೆ ಬೊಂದೆ ಉಪ್ಪಿನಕಾಯಿ ಎಲ್ಲ ಕೊಟ್ಟಿದ್ದಾರೆ. ನಮಗೆ ಇದು ಕೊಟ್ಟಿಲ್ಲ, ರುದ್ರಾಕ್ಷಿ ಮಣಿ ಕೊಟ್ಟಿಲ್ಲ. ನೀವು ರುದ್ರಾಕ್ಷಿ ಮಣಿ ಕೊಡಿ ನಮಗೆ, ಎಲ್ಲ ರುದ್ರಾಕ್ಷಿ ಮಣಿ ಕೊಡಿ. ಆಯ್ತು.
ನಮಸ್ಕಾರ. ಸ್ವಾಮಿಗಳ ಸೇವೆಯನ್ನು ನೋಡಿ ನಮಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಅನಿಸ್ತಾ ಇದೆ. ಅವ್ರ ಸೇವೆ, ಅವ್ರ ಮಹಾತ್ಮವನ್ನು ನೋಡಿ ನಮಗೆ ಎಷ್ಟು ಆನಂದ ಆಗ್ತಿದೆ ಅಂದ್ರೆ ಬಹಳ ಆನಂದ ಆಗ್ತಿದೆ. ನಾವು 12 ಜ್ಯೋತಿರ್ಲಿಂಗ ದರ್ಶನವನ್ನು ಮಾಡಿದ್ವಿ. 12 ಜ್ಯೋತಿರ್ಲಿಂಗವನ್ನು ದರ್ಶನ ನೋಡಿ ಅದು ಬಹಳ ಖುಷಿ ಅನಿಸ್ತಾ ಇದೆ. ಇಲ್ಲಿ 9 ನಾನಾ ತರದ್ದು ಹೋಮ ನಡೀತಾ ಇದೆ. ಅದು ಬೇರೆ ಬೇರೆ ವೆರೈಟಿಯಿಂದ ಇದೆ. ನಕ್ಷತ್ರವನ್ನು ನೋಡಿ ತುಂಬಾ ಇನ್ನು ಆನಂದ ಹೆಂಗ್ ಹೇಳ್ಬೇಕನ್ನೋದು ಗೊತ್ತಾಗ್ತಿಲ್ಲ. ಬಹಳ ಆನಂದ ಇದೆ. ನಮಗೆ ರುದ್ರಾಕ್ಷಿ ಮಣಿ ಒಂದು ಸಿಕ್ಕಿಲ್ಲ, ಅದು ರುದ್ರಾಕ್ಷಿ ಮಣಿ ಒಂದು ಸಿಕ್ಕಿದೆ, ಬಹಳ ಖುಷಿ ಅನಿಸ್ತಾ ಇದೆ. ಮತ್ತೆ ಅದು ಊಟದ ವ್ಯವಸ್ಥೆನು ಬಹಳ ಚೆನ್ನಾಗ್ ಅಂದ್ರೆ ವ್ಯವಸ್ಥೆ ಬಹಳ ಚೆನ್ನಾಗಿ ಮಾಡಿದ್ದಾರೆ. ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ನೋಡಿ ಎಷ್ಟೋ ಆನಂದ ಅನಿಸ್ತಾ ಇದೆ. ಬಹಳ ಅಂದ್ರೆ ಬಹಳ ಚೆನ್ನಾಗಿದೆ. Thank you. ಇದು ಎಲ್ಲ ನಮಗೆ ನೋಡೋದಕ್ಕೆ ಬಹಳ ಆನಂದ ಆಗ್ತಾ ಇದೆ. Thank you. ನಮಸ್ತೆ.
ಭಾಳ ಸಂತೋಷ ಆಗ್ಬಿಟ್ಟೈತ್ರಿ ನಮಗ. ನಾವ್ ತ್ರಿವೇಣಿ ಸಂಗಮದಾಗ ಹೋಗಿ ನಾವ್ ನೋಡಿದಂಗ ಆತ್ ಇವತ್ತ. ಈಗ ನಾವ್ ಎಲ್ಲಾದು ಬಾಳ ಚಲೋ ಆಗ್ಬಿಟ್ಟೈತಿ ನಮ್ದು. ಎಲ್ಲದು ಊಟದ್ದು ಅದು ಎಲ್ಲ ಬಾಳ ವ್ಯವಸ್ಥೆ ಚಲೋ ಮಾಡ್ಯಾರ. ನಮ್ ಗದಗಿನ ಹೆಸರು, ಗದಗ ಬೆಟಗೇರಿ ಹೆಸರು ಬರ್ತೈತಿ. ಬಾಳ್ ಚಲೋ ಅಂದ್ರ ಬಾಳ್ ಚಲೋ. ಎಲ್ಲಾ ಸಾಧು ಸಂತರನ್ನ ಎಲ್ಲಾ ನೋಡಿದೀವಿ ನಾವು.
ಚೆನ್ನಾಗಿ ಮಾಡಿದ್ದಾರೆ, ಎಲ್ಲಾ ವ್ಯವಸ್ಥೆ ಚೆನ್ನಾಗಿದೆ. ಮನಸ್ಸಿಗೆ ಇಲ್ಲಿ ಬಂದ ತಕ್ಷಣ ಎಲ್ಲರಿಗೂ ನೆಮ್ಮದಿ ಸಿಕ್ತು. ಊಟದ ವ್ಯವಸ್ಥೆ ಕೂಡ ಹಾಗೆ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲಾ ರೀತಿಯಿಂದ ಒಳ್ಳೆ ಮನಸ್ಸಿಗೆ ಸಂತೋಷ ಸಮಾಧಾನ ಸಿಕ್ಕಿದೆ ಇಲ್ಲಿ ಬಂದಿದ್ದಕ್ಕೆ.
ಇಲ್ಲೆಲ್ಲ ತುಂಬಾ ಚೆನ್ನಾಗ್ ಮಾಡಿದ್ದಾರೆ. ಇಲ್ಲಿ ಬಂದಾಗಿಂದ ನಮಗ್ ತುಂಬಾ ಸಂತೋಷ ಅನಿಸ್ತಾ ಇದೆ. ಆಮೇಲೆ ಎಲ್ಲ ನಾವು ಅಲ್ಲೆಲ್ಲ ಹರಿದ್ವಾರ ಅಲ್ಲೆಲ್ಲ ಹೋಗೋಕ್ ಆಗಿಲ್ಲ, ಆದ್ರೆ ಇಲ್ಲೇ ಆ ತರ ಎಲ್ಲ ನೋಡ್ತಾ ಇದೀವಲ್ಲ, ತುಂಬಾ ಸಂತೋಷ ಅನಿಸ್ತಾ ಇದೆ. ಆಮೇಲೆ ಎಲ್ಲ 12 ಜ್ಯೋತಿರ್ಲಿಂಗನೂ ಮಾಡಿದಾರಲ್ಲ, ಬಹಳ ಚೆನ್ನಾಗಾಗಿದೆ.
ಇಲ್ಲೆಲ್ಲ ಆಮೇಲೆ ಸಾಧು ಸಂತರನ್ನೆಲ್ಲ ದರ್ಶನ ಮಾಡಿದ್ವಿ. ಅದು ಬಹಳ ಒಳ್ಳೆ ಭಾಗ್ಯವಂತರು ಅಂತ ನಾವ್ ಅನ್ಕೊಂಡಿದೀವಿ.
ಪ್ರಸಾದ ಎಲ್ಲ ಕೊಟ್ರು. ಎಲ್ಲಾರು ಸಮಾಧಾನ ಶಾಂತಿಲಿಂದ ಇದ್ವಿ. ಎಲ್ಲ ಮಕ್ಕಳಿಗೆ ಎಲ್ಲಾರಿಗೆ ಅವ್ರ ಸ್ವಾಮಿಗಳು ಬಂದ್ರು, ನಾವು ನೋಡಿದ್ವಿ ಕಣ್ಣಿಂದ. ನಮ್ ಗದಗ ಬೆಟಗೇರಿಯಲ್ಲಿ ಬಹಳ ಚಲೋ ಮಾಡಿದ್ರು. ಬಹಳ ಚಂದಾಗಿ ಎಲ್ಲಾರು ಹೆಣ್ಮಕ್ಳು ಗಂಡ್ಮಕ್ಳು ಕೂಡಿ ಎಲ್ಲಾರು ಒಕ್ಕಟ್ಟಾಗಿ ಮಾಡಿದ್ ಬಹಳ ಸಂತೋಷ ಆಯ್ತು ನಮ್ಗ.
ನಮಸ್ಕಾರ. ನಾವು ಪ್ರಯಾಗರಾಜಕ್ಕೆ ಹೋಗಿ ಕುಂಭಮೇಳ ನೋಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೂನು ನಮ್ಮ ಊರಿನಲ್ಲಿ ಗದಗಿನಲ್ಲಿ ನಡೆದಿದ್ದ ಕುಂಭಮೇಳ ನೋಡಿ ನಮಗೆ ಬಹಳ ಸಂತೋಷ ಅನಿಸ್ತು. ಎಲ್ಲಾ ದೇವಾನು ದೇವತೆಗಳ ಅನುಗ್ರಹ ಇಲ್ಲಿ ಆಗಿ ನಮಗೆ ಮನಸ್ಸಿಗೆ ಶಾಂತಿ, ಸಮಾಧಾನ, ನೆಮ್ಮದಿ ಸಿಕ್ಕುವಂತಾಗಿದೆ. ಇದು ಬಹಳ ಸಂತೋಷವನ್ನು ನೀಡುವಂತ ಸಂಗತಿ ಆಗಿದೆ ನಮ್ಗೆ ಇಲ್ಲಿ.
ಮೊದಲಿಗೆ ಎಲ್ರಿಗೂ ನಮಸ್ಕಾರ. ನಾನು ಗದಗ ಜಿಲ್ಲೆದಿಂದ ಮಾತಾಡ್ತಾ ಇರೋದು. ಇವತ್ತು ವಿಶೇಷ ಏನಪ್ಪಾ ಅಂತಂದ್ರ ನಮ್ಮ ಗದಗಿನಲ್ಲಿ ಅತಿ ರುದ್ರ ಮಹಾಯಾತ್ರೆ ನಡೆದಿರುವಂತದ್ದು ತುಂಬಾನೇ ವಿಶೇಷ. ಯಾಕಂದ್ರೆ ನಮ್ಗೆಲ್ಲ ಬಡವ್ರ ಬಗ್ಗರಿಗೆ ಪ್ರಯಾಗ್ರಾಜ್ಗೆ ಹೋಗಿ ನೋಡುವಂತ ಅವಕಾಶ ಇರ್ಲಿಲ್ಲ. ಯಾಕಂದ್ರೆ ಇಲ್ಲೇ ನಡೆಸಿಕೊಟ್ಟಿರುವಂತ ಆಮೇಲೆ ಕಿರಣ್ ಕುಮಾರ್ ಆಗಿರ್ಬೋದು, ಶಿವನ್ಗೌಡ ಸರ್ ಆಗಿರ್ಬೋದು, ಎಲ್ಲ ನನ್ನ ಗುರು ಹಿರಿಯರಾಗಿರ್ಬೋದು ನಡ್ಸ್ಕೊಟ್ಟಿರೋದಕ್ಕ ಅವ್ರಿಗೆಲ್ಲರಿಗೂ ತುಂಬಾ ಧನ್ಯವಾದಗಳು ಹೇಳ್ತೇನೆ. ಯಾಕಂದ್ರೆ ಇವತ್ತು ನಮ್ಮ ಗದಗಿನಲ್ಲಿ ಇದೇನು ಹೋಮ ಶಾಂತಿ ಮಾಡ್ತಾ ಇದಾರಲ್ಲ, ಎಲ್ಲ ನಮ್ ಗದಗ ಜಿಲ್ಲೆಗೆ ಆಯ್ತು, ಪೂರಾ ಎಲ್ಲ ಮಂದಿಗೂ ಆಯ್ತು ಅಂತ ಹೇಳಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಮಾಡ್ತಾ ಇರುವಂತ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮಕ್ಕೆ ನಾವು 11ನೇ ತಾರೀಕ್ಲಿಂತ್ರ 17 ಇಲ್ಲಿ 17 ತಾರೀಕುವರೆಗೂ ನಾವು ಬಂದು ಇಲ್ಲೆಲ್ಲ ನಮ್ ಕೈಲಿ ಆದಷ್ಟು ಸೇವೆ ಮಾಡಿ, ಯಾಕಂದ್ರೆ ನಾವು ಅಲ್ಲ ಅಂದ್ರೂ ಅವನೇ, ಈಶ್ವರ ಅಂದ್ರೂ ಅವನೇ, ನಮ್ಗೆಲ್ಲ ಒಂದೇ. ನಾವಿಲ್ಲೆಲ್ಲ ದಿನನಿತ್ಯ ಬರ್ತಾ ಇದೀವಿ. ಬಂದ್ ಇಲ್ಲಿ ನಮ್ ಕೈಲಿ ಆದಷ್ಟು ಸೇವಾ ಸಲ್ಲಿಸಿ ನಾವು ಆ ಗುರುಗಳೆಲ್ಲರೂ ಆಶೀರ್ವಾದ ತಗೊಂಡು ಹೋಗ್ತಾ ಇದೀವಿ. ಎಲ್ರಿಗೂನು ಒಳ್ಳೇದಾಗ್ಲಿ ಅಂತೇಳಿ ಆ ಭಗವಂತನಲ್ಲಿ ಕೇಳ್ಕೊಂತ ನನ್ನ ಇಲ್ಲೇ ಪ್ರಸಾದ ದಿನನಿತ್ಯ ಇದೆ. ಇವಾಗ 11ನೇ ತಾರೀಕ್ಲಿಂದ ಹಿಡಿದು ಇವತ್ತು 17ನೇ ದಿವಸ, 17ನೇ ತಾರೀಕು ಇವತ್ತು ಇಲ್ಲಿವರೆಗೂ ಪ್ರಸಾದ ಅಂದ್ರೆ ಅದು ಪ್ರಸಾದ ಭಯಂಕರ ಚಲೋ ಮಾಡಿದಾರ. ಅದ್ರಲ್ಲಿ ಎರಡನೇ ಮಾತ ಇಲ್ಲ. ಯಾಕಂದ್ರೆ ಇವತ್ತು ನಮ್ ಗದಗಿನಲ್ಲಿ ಇಂತಹ ಕಾರ್ಯಕ್ರಮ ಆಗಿರೋದು ವಿಶೇಷವಾದಂತದ್ದು. ಇವತ್ತೇ ನಮ್ ಗದಗ ಪಾವನ ಆಯ್ತು. ಇಂಥ ಕಾರ್ಯಕ್ರಮ ನಮ್ಮ ಗದಗದಲ್ಲಿ ಇತಿಹಾಸ ಆಗಿರುವಂತ ಕಾರ್ಯಕ್ರಮ ಇದು. ಇಲ್ಲಿ ನಡ್ಸ್ಕೊಟ್ಟಿರುವಂತ ಎಲ್ಲ ನನ್ನ ಗುರಿಯರಿಗೆ ನಾ ವಂದಿಸಿ ನನಗೆ ತುಂಬಾ ಖುಷಿ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹೇಳ್ರಿ. ನಾನು ಹಾವೇರಿ ಜಿಲ್ಲೆ ಶಿಗ್ಗಾಂವಿಂದ ಬಂದಿದ್ದೇನೆ. ನನ್ನ ಹೆಸರು ಮಹಾದೇವಪ್ಪ. ಇದನ್ನ ಕಾರ್ಯಕ್ರಮ ನೋಡಿದ್ರೆ ಅದ್ಭುತ, ಅಭೂತಪೂರ್ವ ವಿಶೇಷ ದಾಖಲೆ. ಋಷಿ ಮುನಿಗಳ ಕಾಲದಾಗ ಹೆಂಗ ಹೋಮ ಹವನ ಮಾಡ್ತಿದ್ರಲ್ಲ, ಆತರ ಮಾಡ್ತಾರೆ. ಮತ್ತು ನಾವು ಸನಾತನ ಧರ್ಮದ ಒಂದು ತಳಹದಿ ಮೇಲೆ ನಿಂತಿದೆ ಈ ಮಾನವ ಧರ್ಮ. ಮಾನವ ಧರ್ಮ ಇಡೀ ಇಲ್ಲಿ ಗದಗ ಜಿಲ್ಲೆದ ಗದಗಿನಲ್ಲಿ ಆದ ಕಾರ್ಯಕ್ರಮ ಇಡೀ ವಿಶ್ವಕ್ಕೆ ಇದು ಒಳ್ಳೇದನ್ನ ಮಾಡ್ತೈತಿ, ಒಳ್ಳೇದಾಗ್ತೈತಿ. ಇದು ಮನುಕುಲದ ಒಂದು ಉದ್ಧಾರದ ಆಗೈತಿ. ಬರೀ ಗದಗ ಅಷ್ಟೇ ಅಲ್ಲ, ಇದು ಇಡೀ ವಿಶ್ವದ ಈ ಪ್ರಪಂಚದ ಮೂಲೆ ಮೂಲೆಯಲ್ಲಿ ಇರತಕ್ಕಂತ ದುಷ್ಟ ಶಕ್ತಿಗಳು ನಿವಾರಣೆ ಆಗ್ತಾವು ಮತ್ತು ಇದರಿಂದ ಬಹಳ ಉಪಯೋಗ ಐತಿ. ಆದ್ರೆ ನೋಡಕ ಇಲ್ಲಿ ಏನು ಬಿಡ ಮಾಡ್ತಾರ ಅನಿಸ್ತೈತಿ, ಆದ್ರ ಅದಲ್ಲ. ಇದರಿಂದ ತುಂಬಾ ಸಂಕಷ್ಟಗಳು ದೂರ ಆಗ್ತಾವು ಮತ್ತು ಪಾಪಗಳು ಅಧರ್ಮ ತಾಂಡವಾಡ್ತಾ ಇದೆಯಲ್ಲ ಅದೆಲ್ಲ ಸರ್ವನಾಶ ಆಕತಿ. ಇದು ದಾಂಪತ್ಯಗಳಿಂದ ಒಂದು ಗುರು ಹಿರಿಯರಿಂದ ಕೂಡಿದಂತ ಪೂಜೆ ಇದು. ಇದು ಅಮೂಲ್ಯವಾದಂತ ಪೂಜೆ. ಇದು ಈಗ ಇವತ್ತು ಗದಗಿನಲ್ಲಿ ಪ್ರಾರಂಭ ಆಗೈತಿ, ನಾಳೆ ಪ್ರತಿಯೊಂದು ಹಳ್ಳಿಯಲ್ಲಿ ಆದ್ರೂ ಸಂಭವ ಏನಿಲ್ಲ, ಸಂಶಯ ಪಡುವಂತ ಅವಶ್ಯಕತೆ ಇಲ್ಲ. ಪ್ರತಿಯೊಂದು ಹಳ್ಳಿಯಲ್ಲಿ ಆದ್ರೂ ಆಗ್ಬೋದು. ಆಯಾಚಾರಿಗಳು ದಂಪತಿಗಳು ಇಂದಿನಿಂದ ಒಂದಿಟ್ಟು ಚುರುಕಾಗೋದು ಒಳ್ಳೇದು.
ನಮಸ್ಕಾರಗಳು ಎಲ್ಲರಿಗೂ. ಇಲ್ಲಿ ಗದಗಿನಲ್ಲಿ ಕುಂಭಮೇಳ ನಡೆದದ್ದು ಎಲ್ಲರಿಗೂ ವಿಶ್ವ ಶಾಂತಿಗಾಗಿ ಗದಗಿನಲ್ಲಿ ಈ ಕುಂಭಮೇಳ ನಡೆದದ್ದು ನಮ್ಗೆಲ್ಲರೂ ಬಹಳ ಸಂತೋಷವಾಗಿದೆ. ಇದೇ ರೀತಿ ಈ ಸನಾತನ ಧರ್ಮವು ಮುಂದುವರಿಯಲಿ, ಎಲ್ಲರೂ ವಿಶ್ವಕ್ಕೆ ಶಾಂತಿ ಆಗಲಿ, ಎಲ್ಲರಿಗೂ ಶಾಂತಿ ಸಿಗಲಿ, ಸುಖ ಶಾಂತಿ ಸಿಗಲಿ, ಎಲ್ಲರಿಗೂ ಒಂದು ಒಳ್ಳೆಯ ದಾರಿ, ಧರ್ಮದ ಬಗ್ಗೆ ಜಾಗೃತಿ ಆಗಲಿ. ಇದು ಧರ್ಮದ ಜಾಗೃತಿಯಾಗಿ ಜನರಲ್ಲಿ ಧರ್ಮ ಜಾಗೃತಿ ಮೂಡ್ಲಿ ಅಂತ ನನ್ನ ಆಸೆ. ಇದೇ ರೀತಿ ಗುರುಗಳಿಂದ ನಾವೆಲ್ಲ ಆಶೀರ್ವಾದ ಪಡೆದು ಧನ್ಯರಾಗಿದ್ದೇವೆ.
ನನ್ನ ಹೆಸರು ಚೆನ್ನಮ್ಮ ಉಳ್ಕಣ್ಣವರ್ ಅಂತ ಹೇಳಿ. ನಾವು ಇವತ್ತು ಗದಗಿನಲ್ಲಿ ಅತಿರುದ್ರ ಮಹಾಯಾಗ ಇದು ನಡೆಯುತ್ತಿರುವಂತಹದ್ದು ನಮ್ಮ ಗದಗಿನ ಜನತೆಗೆ ಹೆಮ್ಮೆ ತರುವಂತ ವಿಷಯ. ಇದು ಮುದ್ರಣ ಕಾಶಿ, ನಿಜವಾಗ್ಲೂ ಮುದ್ರಣ ಕಾಶಿ ಅಂತ ಹೇಳಿ ಇವತ್ತು ನಾವು ಭಾವಿಸಿದ್ದೇವೆ. ಯಾಕಂದ್ರ ಇಲ್ಲಿ ಕಾಶಿ ನೋಡೋದಕ್ಕಿಂತ ಕೈಲಾಸ ನೋಡುವಂತ ಭಾಗ್ಯ ನಮಗೂ ಸಿಕ್ಕೈತಿ. ಯಾಕಪ್ಪ ಅಂದ್ರ ಇವತ್ತು ನಮ್ಮ ಹಿರಿಯರಾಗಿರ್ತಕ್ಕಂತ CC ಪಾಟೀಲ್ರಾಗಿರ್ಬೋದು, ಆಮೇಲೆ DR ಪಾಟೀಲ್ರಾಗಿರ್ಬೋದು, ಆಮೇಲೆ ಕಿರಣ್ ಭೂಮಾ ಅವರು, HS Shivanagouda sir, ಇವರೆಲ್ಲರೂ ನೇತೃತ್ವದಾಗ ಈ ಒಂದು ಅತಿರುದ್ರ ಮಹಾಯಾಗ ರವಿ ದಂಡಿನವರು ಇರ್ಬೋದು, ಇವರೆಲ್ಲ ಸೇರಿ ಒಂದು ಅತಿರುದ್ರ ಮಹಾಯಾಗನ ಇಲ್ಲಿಗೆ ತಂದಾರ ಅಂದ್ರ ಅದು ನಮ್ಮ ಗದಗಿನ ಜನತೆಯ ಪುಣ್ಯ ಅಂತಕ್ಕಂತ ಮಾತನ್ನ ನಾ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಇಲ್ಲಿ ದೇವಾನು ದೇವತೆಗಳು ಇವತ್ತ ನಾವು ನೋಡ್ಬೇಕಾಗಿರೋದು ಎಲ್ಲೋ ಸಿನಿಮಾದಾಗ ಪಿಕ್ಚರ್ನೊಳಗ 1 ತಾಸು 3 ತಾಸು ಪಿಕ್ಚರ್ನೊಳಗ ನೋಡ್ತಿದ್ವಿ. ಇದು ನಮ್ಮ ಜೀವನದೊಳಗ ನಿತ್ಯ ಸತ್ಯವಾಗಿ 11ನೇ ತಾರೀಕಿನಿಂದ ನಾವೇನ್ ನೋಡಕತ್ತೀವಪ್ಪ ಅಂದ್ರ ಕೈಲಾಸನ ನಮ್ ಗದಗಿನೊಳಗ್ ಬಂದೈತಿ ಅಂತಕ್ಕಂಥದ್ದು ಭಾಸವಾಗೈತಿ. ಶಿವ ರುದ್ರ ತಾಂಡವ, ನಮ್ಮ ಪುಟ್ಟರಾಜ್ ಗುರುಗಳ ಆಶೀರ್ವಾದ ಮತ್ತು ಶಿವನ ಆಶೀರ್ವಾದ ನಾವ್ ನೋಡ್ಬೇಕಂದ್ರ ಇಲ್ಲಿ ಈ ಗದಗಿನಾಗ ನಾವು ಈ ಪುಣ್ಯ ಭೂಮಿ ಒಳಗ ಮಹಿಳೆಯರ ಸಾಕಷ್ಟು ಕುಂಭ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಇವತ್ತೇನ್ ದೇವಾನ ದೇವತೆಗಳ ಆಶೀರ್ವಾದ ಪಡ್ಕೊಂಡು ದಿನನಿತ್ಯ ಇಲ್ಲಿ ಹೇಗಪ್ಪ ಅಂದ್ರ 11ನೇ ತಾರೀಕಿನಿಂದ ಇವತ್ತಿನವರೆಗಿನೂ ಅನ್ನ ಪ್ರಸಾದ ಆಗಿರ್ಬೋದು, ಆ ಟಿಫಿನ್ ವ್ಯವಸ್ಥೆ ಆಗಿರ್ಬೋದು, ಹಳ್ಳಿಯಿಂದ ಬಂದಂತ ಜನರು ಸಾಕಷ್ಟು ರಿಕ್ಷಾ, ಆಟೋ, ಆಮೇಲೆ ಬಸ್ಸಿಗೆ ಬರೋದು, ಇವರೆಲ್ಲರಿಗೂ ಪ್ರಸಾದ ವ್ಯವಸ್ಥೆ ಎಲ್ಲಾ ರೀತಿ ಒಂದ್ ಅಚ್ಚುಕಟ್ಟಾಗಿ ಇಲ್ಲೆಲ್ಲ ಕಮಿಟಿ ಅವರಿಂದ ನಿಭಾಯಿಸಕತ್ತಾರ. ಆಮೇಲೆ ದೇವ್ರ ದರ್ಶನನ ನಾವ್ ಮಾಡ್ಬೇಕಾಗಿತ್ತು ಅಂತ ಹೇಳಿ ಅಂತಿದ್ವಲ್ಲ, ನಿಜವಾಗ್ಲೇ ನಾವ್ ಇವಾಗ 11ನೇ ತಾರೀಕಿನಿಂದ ಇವತ್ತ 17ನೇ ತಾರೀಕಿನವರೆಗೂ ನಮ್ ಗದಗಿನಾಗ ಬಹಳ ಅಚ್ಚುಕಟ್ಟಾಗಿ ನಾವು ಸೇವಾ ಮಾಡೀವಿ. ನಮ್ಗ್ ಹೆಂಗ್ ಸೇವಾ ಅಂದ್ರ ಇಲ್ಲಿ ಬಂದ್ ನಿಂತ್ರ ತಮ್ಮಷ್ಟಕ್ ತಾವ ಪ್ರತಿಯೊಬ್ರು ಸುಮ್ನ ನಿಲ್ಲುವಂತ ಜನನೇ ಇಲ್ಲ ಇಲ್ಲಿ. ಯಾಕಂದ್ರ ಪ್ರತಿಯೊಂದು ಕೂಸಿನಿಂದ ಹಿಡಿದು ಒಂದ್ ನಮಸ್ಕಾರದಿಂದ ಹಿಡ್ಕೊಂಡು ಒಂದ್ ಹಾಳೆ ತೆಗೆಯೋದಾಗ್ಲಿ, ಒಂದ್ ತಾಟ್ ಕೊಡೋದಾಗ್ಲಿ, ಏನೋ ತಮ್ ತಮ್ ಸೇವಾ, ಒಂದ್ ಅಕ್ಕಿ ಕೊಡ್ಸೋದಾಗ್ಲಿ, ಅವ್ರ ಕಡೆಯಿಂದ ಏನ್ ಸೇವಾ ಆಗತ್ತ ಅದನ್ನ ಆ ಪರಮಾತ್ಮ ಅವ್ರಿಗೆ ಅವಕಾಶ ಮಾಡ್ಕೊಟ್ರದು ನಮ್ ಗದಗಿಗೆ, ಈ ಜನತೆಗೆ ನಮ್ಗ ಬಾಳ ಪುಣ್ಯ ಆಗೈತಿ. ಮತ್ತ ಇಂತ ಕಾರ್ಯಕ್ರಮ ನಮ್ ಗದಗಿನಾಗ ಅಷ್ಟ ಆಗ್ಬಾರ್ದು. ಈ ಅನ್ಯಾಯ ಏನ ಅಧರ್ಮ ತುಳ್ಕಾಡಕತೈತಲ್ಲ, ಆ ಅಧರ್ಮನ ಹೋಗ್ಲಾಡ್ಸಕ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ನಮ್ ಕಡೆಯಿಂದ ಸಾಮರ್ಥ್ಯ ಎಷ್ಟಿರ್ತೈತಿ ಅಷ್ಟ್ರೊಳಗನ ಇಂತ ಯಜ್ಞ ಯಾಗಾದಿಗಳನ್ನ ನಾವು ನೀವು ಕೂಡಿ ಎಲ್ಲಾರು ಕೈ ಜೋಡಿಸಿ ಮಾಡೋಣ, ಆ ಅಧರ್ಮನ ತಾಂಡ್ವಾಡೋಣ.